ಹಲೋ, ಎಂಚೊಲ್ಲಾರ ಮಾತೆರ್ಲ? ಎನ್ನ ವಾಯ್ಸ್ ಫುಲ್ ಪೋತುಂಡು. ಎಂಕ್ಲು ಇತ್ತೆ ಏತಾನ್ ಗಂಟೆ ಗಂಟೆ ತಂಡಿ ಪತ್ತೊಂಜರೆ. ಇತ್ತೆ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಎಂಕಿನಿ ಸ್ಕ್ಯಾನಿಂಗ್ ಉಂಡು, 7ನೇ ತಿಂಗೊಲ್ದ ಸ್ಕ್ಯಾನಿಂಗ್. ಅಂಚ ಇತ್ತೆ ಪಿದಾಡ್ದ, ಲೇಟ್ ಆಂಡ್ ಚೂರು. ಹಸ್ಬೆಂಡ್ ಚೂರು ಪೋದಿತ್ತೇರು ಬೇತೆ, ಅಂಚ ಇತ್ತೆ ಪಿದಾಡ್ದ. ನಾನು ಇತ್ತೆ ಸ್ಕ್ಯಾನಿಂಗ್ ಆವಡು, ಸ್ಕ್ಯಾನಿಂಗ್ ಆದ ಪೆರ್ಪ ಟೆಸ್ಟ್ ಆವಡು, ಚೆಕಪ್ ಆವಡು. ಇನ್ನು ಎಂಚಿನ ಮಾತ ಆಪುಂಡ ಇನ್ನು ಮಾತ ಯಾನ್ ನಿಕುಲೊಟ್ಟಿಗೆ ಶೇರ್ ಮಂತೊನ್ವೆ. ಚೂರು ಹುಷಾರಿಜ್ಜಿ, ರಡ್ಡ್ ಮೂಜಿ ದಿನ ಆಂಡ್. ಅಂಚ ವಾಯ್ಸ್ ಪೂರ ಪೋತುಡು. ಅಂಚ ವ್ಲಾಗ್ಲ ಪಾಡ್ದಿಜ್ಜಾಡ್, ವ್ಲಾಗ್ ಮನ್ಪೆರ್ಲ ಆತುಜಿ. ಚ ಇನಿ ಒಂಜಿ ವ್ಲಾಗ್ ನಿಕಲೊಟ್ಟಿಗೆ ಶೇರ್ ಮನ್ಪುಗ ಪಂದ್ ಇತ್ತೆ ವ್ಲಾಗ್ ಸ್ಟಾರ್ಟ್ ಮಂತದೆ. ಇನ್ನು ಎಂಚಿನ ಮಾತ ಆಪುಂಡ ಇನ್ನು ಮಾತ ನಿಕಲೊಟ್ಟಿಗೆ ಶೇರ್ ಮಂತೊನ್ವೆ. ಏನೇ ವಿಡಿಯೋ ಇಷ್ಟ ಆವತ್ತಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ನಿಕ್ಲೆನ ಚಾನಲ್ ಪೊಸತಾತು ಓದಿತ್ತರೆಡ ಸಬ್ಸ್ಕ್ರೈಬ್ ಮನ್ಪುಲೆ. ಸರಿ, ನಾನು ಪೋಯಿ. ಎಂಕ್ಲ ಕಾರ್ಡ್ ಓಪಣೆ. ಇನ್ನಿಲ್ಲಾರ ಫ್ರೆಂಡ್ನ ಕಾರ್ ಮಾತ ಬತ್ತೀರ್ ಹಸ್ಬೆಂಡ್ they ಏರ್ಪುಲೆಜಿ. ಇಂಚ ಕಾರ್ಡ್ ಓಪನೆ ಮಾಮಿಲ ಉಲ್ಲೇರು. ಎಂಕ್ಲೆಗ್ ಸ್ಕ್ಯಾನಿಂಗ್ ಓಲು ಕುಂಬ್ಳೆಡ್ ತಿಕ್ಕುದುಂಡು. ಈ ಸರ್ತಿಲ ಉಪ್ಪಳಡ್ ಇಜ್ಜಿ. ಹೌದಾಯ್ತು, ಮಿಷನ್ ಹಾಲಾತನೆಗೆ ಆಯ್ತು ಪಂಡೇರ ರೆಕಾರ್ಡ್. ಅಂಚ ಏನೇ ಲಜ್ಜಿ ಉಪ್ಪಳಡು. ಅಂಚ ಕುಂಬ್ಳೆ ಪೋಡು, ಕುಂಬ್ಳೆ ಪೋದು ಪೆರ್ಪಲ್ ಪಡ್ದು ಬರ್ತದೆ. ಉಪ್ಪಳ ಟೆಸ್ಟ್ ಅನ್ಪೋಡು ಮಾಮಿಲ ಉಲ್ಲೇರು ಒಟ್ಟಿಗೆ. ಎಂಕ್ಲಿತ್ತೆ ಪೋವೊಂದುಲ್ಲ, ಆಲ್ಮೋಸ್ಟ್ ಕೈಕಂಬ ರೀಚ್ ಆವೊಂದು ಬತ್ತ. ಅಂಚ ಎನ್ನ ವಾಯ್ಸ್ ಕೊರಿಯರ್ಲ ಎಂಕ್ ವಾಯ್ಸ್ ಇಜ್ಜಿ, ಚೂರು ಚೇಂಜ್ ಆತುಂಡು, ಚೂರು ಅಡ್ಜಸ್ಟ್ ಮಂತೊಲ್ಲೆ. ಅವೇ ಪೆರ್ಪಲ ಇದು ಶೀತ ತೆಮ್ಮ ಪೂರ ಸ್ಟಾರ್ಟ್ ಆತುಂಡು. ಅಂಚ ದಾದನ ಎನ್ನ ತಿಂಗಳು ಚೇಂಜ್ ಆನಗ ಎನ್ನ ಬಾಡಿಲ ಫುಲ್ ಚೇಂಜ್ ಆವೊಂದುಂಡು. ಅಜ್ಜ ಇನ್ನಿಟ ಅತ್ತು ಗೊತ್ತುಜ್ಜಿ ಎಂಕ್ ಹೆಂಚಿನಂದ್ ಪಂಡ ಎಂಕ್ ದುಂಬುರ್ದೆ ಉಂಡು ಶೀತ, ಐಕ ಬಾರಿ ಬೇಗ ಆಪುಂಡು. ಅಂಚ ಇತ್ತೆ ಎಂಕ್ಲು ಕುಂಬ್ಳೆ ರೀಚ್ ಆತ. ಫುಲ್ ರಶ್ ಇತ್ತುಂಡು, ಲೇಟ್ ಆದಿತ್ತುಂಡು. ಪಂಡ ಬೊಲ್ಪುಗೆ ಪೋಡಿತ್ತುಂಡು ಚೂರು ಬೇಗ. ಬೊಲ್ಪುಗು ಚೂರು ಟೋಕನ್ ದೆಪ್ಪುನ ಅಂದು ಆಂಡ್. ಪಂಡ ಟೋಕನ್ ಪಂಡ ಉಪ್ಪಳಗೆ ಪೋ ಇಪ್ಪು ಈ ಸಲ ತಿಕ್ಕುಂಡು ನೆನೆತದೆ. ಅಂಡ ಈ ಸಲಲ ಉಪ್ಪಳಡ್ ಸ್ಕ್ಯಾನಿಂಗ್ ತಿಕ್ಕುದಿಜ್ಜಿ. ಅಂಚ ಕುಂಬ್ಳೆಗೆ ಪೋಡಾದ್ ಬತ್ತುಂಡು. ಅಂಚ ಬೊಕ ಅವತ್ತಂದೆ ಹಸ್ಬೆಂಡ್ ಚೂರು ಪಾರ್ ಇತ್ತುಂಡು ಬೇತೆ. ಅಂಚ ಐನೆಟ್ ಲೇಟ್ ಆಂಡ್, ಟೋಕನ್ ದೆಪ್ಪುನಲ ಲೇಟ್ ಆಂಡ್. ಮುಲ್ ತೂಲೆ ಫುಲ್ ರಶ್, ಜಾಗೆನೆ ಇಜ್ಜಾಂಡ್ ಅವ್ಲು. ಅಲ್ಲೊಂಚೂರು ಅಡ್ಜಸ್ಟ್ ಮಂತುದು ಉಲಾಯಿ ಪೋದು. ಯಾನ್ಲ ಮಾಮಿಲ ಕುಲ್ಲುದಿತ್ತ, ಎನ್ನ ಹಸ್ಬೆಂಡ್ ಪಿದಯಿ ಇತ್ತೆರ್, ಜಾಗ ಇಜ್ಜಾಂಡ್. ಅಂಚ ಅಲ್ಪಾರ್ದ್ ಸ್ಕ್ಯಾನಿಂಗ್ ಪೂರ ಆದ್ ಐಡ್ದ್ ಬುಕ್ಕ ಪಂಡ ಲೇಟ್ ಆದಿತ್ತುಂಡು, ಡಾಕ್ಟ್ರಿಗೆ ಕಾಲ್ ಮಂತೆ ಯಾನ್. ಪಂಡ ಆರು 1 ಗಂಟೆ ಮುಟ್ಟ ಉಪ್ಪುನೆ. ಎಂಕ್ಲ ಅಲ್ಪರ್ದ್ ಪಿದಡ್ನಗನೆ 1:15 ಆದಿತ್ತುಂಡು. ಅಂಚ ಬೊಕ ಡಾಕ್ಟರ್ ಪಂಡೇರು ಸರಿ ಬಲ್ಲೆ ಯಾನ್ ಉಲ್ಲೆ ಪಂದ್. ಅಂಚ ಬತ್ತ ಬತ್ತದ ಚೆಕಪ್ ಪೂರ ಗಡಿ ಬಿಡಿ ಟ್ಯಾಂಡ್ ಅಂಚ ವೀಡಿಯೋ ಮನ್ಪೆರ ಆಯಿಜಿ. ಅಂಚ ಐಡ್ದ್ ಬೊಕ ವನಸ್ ಮಂತ. ಐಡ್ದ್ ಬೊಕ ಅವೇ ಎಂಕ್ ಬಯ್ಯಗ್ ಸಮ್ಮನ ಉಂಡು. ಇಲ್ಲಲ್ದ ಮೂಲು ಮಾಮಿನ ಇಲ್ಲಲ್ದ ಸಮ್ಮನ ಆದಿಜ್ಜಂಡ ಅಂಚ ಐಕ್ ಬೋಡಾದ್ ಕೆಲವು ಫ್ರೂಟ್ಸ್ ದೆತ್ತೊನಿಯರ ಬೋಡಾದ್ ಮೂಲು ಬತ್ತದ. ಎಂಕ್ ಯಾಪಲ ವೆರೈಟೀಸ್ ಫ್ರೂಟ್ಸ್ ಪಂಡ ಯಾಪಲ ಡೈಲಿ ತಿನ್ಪುನವತ್, ನಮ ನಾರ್ಮಲ್ ತಿನ್ಪುನತ್, ಬೇತೆ ಬೇತೆ ಸ್ಪೆಷಲ್ ಸ್ಪೆಷಲ್ ಪೂರ ಬರ್ಪುನತ್. ಅಂಚಿನ ಪೂರ ಎಂಕ್ ಭಯಂಕರ ಇಷ್ಟ. ಅಂಚ ಐನ್ ಚಾಯ್ಸ್ ಮಂತೊಂದು ಇತ್ತ. ಬೊಕ ಅವತ್ತದ ಎಂಕಲ ಊರ್ದಾರ್ ಒರ್ತಿ ಅಲ್ಪ ತಿಕ್ಕುದಿತ್ತೆರ್. ಅಂಚ ಆರೆಡಲ ಪಾತೆರೋದು ಮಾತ ಇತ್ತೆ. ಮೂಲು ಬುಗುರಿ ದೆತ್ತೊಂದು ಇತ್ತೆ. ಅಂಚ ಐನ್ ದೆಪ್ಪುನಗ ಒಂಜೇನು ಹಸ್ಬೆಂಡ್ ತಿರ್ತು ಪಾಡಿಯೆರ್ ಅಂಚ. ಎಂಕ್ಲು ಪೋದು ಬತ್ತ, ಸ್ಕ್ಯಾನಿಂಗ್ ಆಂಡ್ ಟೆಸ್ಟ್ ಲಾಂಡ್. ಅಂಚ ಇತ್ತೆ ಪಂಡ ಇನಿ ಇಲ್ಲಲ್ ಎಂಕ್ಲೆ ಸಮ್ಮನ ಉಂಡು. ಅಂಚ ಚೂರು ಪ್ರಿಪರೇಷನ್ ಪಂಡ ಕೆಲವು ಐಟಮ್ ಮಾತ ಆವೊಡು. ಅಂಚ ಹಸ್ಬೆಂಡ್ ಅಲ್ಪ ಉಲ್ಲೆರ್ ಶಾಪುಡು. ಹಸ್ಬೆಂಡ್ಲ ಮಾಮಿಲಾಡೆ ಪೋತೆರ್ ಸಾಮಾನ್ ದೆತೊನಿಯೆರೆ. ಅಂಚ ಯಾನ್ ಕುಲೋಂದೆ. ಅಂಚ ನೈಟ್ ಅತ್ತಿಗೆನಕ್ಲು ಪೂರ ಬರ್ಪೆರ್. ಅತ್ತಿಗೆನಕ್ಲು ಬೊಕ ಇಲ್ಲಲ್ದು ಅಮ್ಮ ಅಕ್ಕ ಮಾತ ಬರುವೆರ್. ಅಂಚ ಇನಿ ಕತ್ತಲೆಗೊಂಜಿ ಸಮ್ಮನದ ಗೌಜಿ ಆಯೆರೆ ಉಂಡು. ಅಂಚ ಹಸ್ಬೆಂಡ್ ಎಂಚಲ ಇನಿ ಒಂಜಿ ರಜೆ ಮಂತೆರ್ ಎಂಕ್ ಸ್ಕ್ಯಾನಿಂಗ್ ಬೋಡಾದ್. ಅಂಚ ಐನೆಟ್ ಇನಿ ಮಂತ್ ಬುಡ್ಕಂದ್. ಅಂಚ ಐಡ್ದ್ ಬೊಕ್ಕ ಅಲ್ಪರ್ದ್ ಅತ್ತಿಗೆನ ಇಲ್ಲಗ್ ಪೋಯ. ಅಲ್ಪರ್ದ್ ಅತ್ತಿಗೆನ ಬೊಕ್ಕ ಜೋಕ್ಲೆನ್ ಮಾತ ಒಟ್ಟುಗು ಲೆತ್ತೊಂದೆ ಬತ್ತ. ಪಂಡ ಬಯ್ಯ ಬತ್ತುದು ಅಡಿಗೆ ಪೂರ ಆದ ಆವೊಡಿತ್ತುಂಡು. ಅಂಚ ಐನೆಟ್ ಬನ್ನಗನೆ ಅತ್ತಿಗೆನಕ್ಲೆನ್ ಲೆತ್ತೊಂದು ಬತ್ತ. ಈತ ಮೂಲು ಎಂಕ್ ಬಲಸೊಂದುಲ್ಲೆರ್. ಉಂದು ಎನ್ನ ಮಾಮಿ ಬಲಸೊಂದುಲ್ಲೈನೆ. ಪಂಡ ಐಕುದು ಐದು ಬೊಕ್ಕ ಇಲ್ಲಗ್ ಬತ್ತನೆಡ್ದ್ ಬೊಕ್ಕ ವೀಡಿಯೋ ಮನ್ಪೆರೆ ಆಯಿಜಿ. ಪಂಡ ಬೇಲೆ ಆಂಡ್, ಪೂರ ಅಡಿಗೆ ಆವೊಡಿತ್ತುಂಡು. ಅವು ಅತ್ತಂದೆ ನೈಟ್ ಮಾತೆರೆಲ್ಲ ಲೆತ್ತುದಿತ್ತ. ಅಂಚ ಐನೆಟ್ ಸುಮಾರು ಬೇಲೆ ಇತ್ತುಂಡು. ವೀಡಿಯೋ ಮನ್ಪುನತ್ ಫ್ರೀ ತಿಕ್ಕಿಜಿ. ಅಂಚ ಐನೆಟ್ ಒಂಜಿ ಅಕ್ಕ ಕಮೆಂಟ್ ಕೇನೊಂದಿತ್ತೆರ್, ಇರ್ನ ಮಾಮಿ ಓಲು ಉಲ್ಲೈನೆ ಓಲು ಉಲ್ಲೈನೆ ಪಂದ್. ಮಾಮಿ ಮಾಮಿನ ಇಲ್ಲಲ್ಲೇ ಉಲ್ಲೈನೆ ಪಂಡ ಆರ್ ಇಲ್ಲಲ್ಲೇ ಉಲ್ಲೈನೆ. ಎಂಕ್ಲು ಸಪ್ರೇಟ್ ಇತ್ತ. ಪಂಡ ಯಾನ್ ಎನ್ನ ಹಸ್ಬೆಂಡ್ಲ ಸಪ್ರೇಟ್ ಉಲ್ಲೈನೆ. ಇತ್ತೆ ಎನ್ನ ಬಯಕೆ ಆಯ್ನಿರ್ದ್ ಬುಕ್ಕ ಒಂತೆ ದಿನ ಆಂಡ್ ಯಾನ್ ಮೂಲು ಮಾಮಿನ ಇಲ್ಲಲ್ಲೇ ಉಲ್ಲೈನೆ. ಅಂಚ ಐನೆಟ್ ಇತ್ತೆ ಯಾನ್ ಮಾಮಿನ ತೋಜನಗ ಕೆಲದಕ್ಲ್ ಅಂಚ ಕಮೆಂಟ್ ಮಂತಿತ್ತೆರ್, ಓಲು ಉಲ್ಲೈನೆ ಪಂದ್ ಕೇನೊಂತಿತ್ತೆರ್. ಅಂಚ ಪನ್ನೆ ಯಾನ್.
ಹಾಸ್ಪಿಟಲ್ scanning ದ ಎಂಚಿನಾಂಡ್ ಪಂದ್ ಯಾನ್ ಪಂತನ್ನೇ ಇಜ್ಜತ. ದಾಲ ಇಜ್ಜಿ, ನಾರ್ಮಲ್ ಉಂಡು, ದಾಲ ತೊಂದರೆ ಇಜ್ಜಿ. ಡಾಕ್ಟರ್ ಪಂಡೇರ್ ಏತ್ ಇಪ್ಪೊಡು, ಬಾಲೆ ಏತ್ ಬೆಳವಣಿಗೆ ಇಪ್ಪೊಡು ಆತೆ ಉಂಡು, ದಾಲ ತೊಂದರೆ ಇಜ್ಜಿ, ಇರೆಗ್ ನಾರ್ಮಲ್ ಡೆಲಿವರಿ ಆವು, ದಾಲ ತೊಂದರೆ ಇಜ್ಜಿ ಪಂಡೇರ್. ನನ ಒಂಚೂರು ಎಕ್ಸಸೈಸ್ ಸ್ಟಾರ್ಟ್ ಮನ್ಪೊಡು ಅಂಡದು ಪಂಡೇರ್. ಬೊಕ ಕೆಲವು ಎಕ್ಸಸೈಸ್ ಪೂರ ಪಂಡೇರ್ ಎಂಚಿನ ಮಾತ ಮನ್ಪೊಡು ಪಂದ್. ನನ ನೆಕ್ಸ್ಟ್ ವಿಡಿಯೋಡು ಯಾನ್ ಐನ್ ಮನ್ಪುನಗ ನಿಕ್ಲೊಟ್ಟಿಗೆ ಐನ್ ಶೇರ್ ಮಂತೊನ್ವೆ. ಬೊಕ ಒಂಚೂರು ನನ ಇತ್ತೆ ಒಂಜಿ ಮಂತ್ ಪಂಡ ಇತ್ತೆ ಎಂಕ್ 8ನೇ ತಿಂಗಳು ನಡತೊಂದುಲ್ಲ. ಉಂದು 8 ತಿಂಗಳು ಕಂಪ್ಲೀಟ್ ಆಯಿನೇರ್ದ್ ಬುಕ್ಕ ನೆಕ್ಸ್ಟ್ ಮಂತ್ ಆನಗ ಒಂಚೂರು ಬಗ್ಗದ ಬೇಲೆ ಮನ್ಪುನ ಅಂಚಿನ ಬೇಲೆನ್ ಪೂರ ಮನ್ಪೊಲಿ ಪಂದ್ ಪಂತೆರ್. ಎಕ್ಸಸೈಸ್ ಜಾಸ್ತಿ ಮನ್ಪುಲೆ ಅಂದ್ ಪಂತೆರ್. ಪಂಡ ಬಾಡಿ ಫುಲ್ ಆಕ್ಟಿವ್ ಆದಿಪ್ಪೊಡು, ಅಂಚಾಂಡ ಡೆಲಿವರಿ ಆನಗ ಅವು ಈಸಿಡ್ ಆಪುಂಡು ಅಂದ್ ಪಂಡೆರ್. ಬೊಕ ಎಂಚಿನ ಪಂಡ ನಾನ್ ವೆಜ್ ಜಾಸ್ತಿ ತಿನೊಡ್ಚಿ ಪಂಡೆರ್. ಪಂಡ ಈ ಕೋರಿ ಬೊಕ ಎಗ್ ಪಂಡ ಕೆತ್ತಿ ಬೊಕ ಪೇರ್ ಅಂಚಿನೆನ್ ಪೂರ ಒಂತೆ ಕಮ್ಮಿ ಮನ್ಪುಲೆ. ದಾಯೆ ಪಂಡ ಬಾಲೆ ವೆಯ್ಟ್ ಜಾಸ್ತಿ ಬೂರುಂಡುಗೆ ಅಂಚಿನ ಫುಡ್ ಮಾತ, ಐಕ್ ಬೋಡಾದ್ ಐನ್ ಒಂತೆ ಕಮ್ಮಿ ಮನ್ಪುಲೆ, ವೆಜ್ ಜಾಸ್ತಿ ತಿನ್ಲೆ ಅಂದ್ ಪಂತೆರ್. ಅಂಚ ಬೊಕ ಇಂಚ ಸಮ್ಮನ ಮಾತ ಇಪ್ಪುನಗ ಹೆಚ್ಚಲ ನಮ್ಮ ಈ ಸೈಡ್ ಮಾತ ಸಮ್ಮನಗ್ ನಾನ್ ವೆಜ್ ಜಾಸ್ತಿ ಮನ್ಪುವೆರ್. ಅಂಚ ಐನೆಟ್ ನೇನು ಎಂಕ್ ಬುಡ್ರೆ ಆಪುಜಿ, ತಿನ್ಪುಜಿ ಅಂಡದು ಯಾನ್ ಕುಲ್ಲಿಯರೆ ಆಪುಜಿ. ಒಂಜಿ ಅಕ್ಲ್ನ ಕ್ರಮ ಐನ್ ಅಕ್ಲು ಮನ್ಪುವೆರ್, ಯಾನ್ ಐನ್ ತಿನೊಡೆ ಅಂಚ. ಆಂಡ ತಿನ್ಪುನೇಟ್ ಕ್ವಾಂಟಿಟಿ ಕಮ್ಮಿ ಮನ್ಪೊಡು, ಮನ್ಪೊಲಿ ಅಂಚ. ನನ ಇತ್ತೆ ನಲಿಕಡೆ ದಿಂಜ ಎಂಕ್ ಸಮ್ಮನ ಇಪ್ಪಂದ್, ಇತ್ತೆ ಆಲ್ರೆಡಿ ಆಪುನವು ಆತುಂಡು, ಆವೊಂದುಂಡು. ಅಂಚ ಐನೇಟ್ ಅಂಚ ವೆಜ್ ಜಾಸ್ತಿ ತಿನೊಡು ಪಂತೆರ್. ಬೊಕ ಎಂಕ್ ಶೀತ ತೆಮ್ಮ ಅಂಚ ಇತ್ತಿನೇರ್ದಾದ್ ಐಕ್ ಮರ್ದ್ ಕೊರ್ತೆರ್. ಪಂಡ ಎಲರ್ಜಿ ಟೈಪ್ ಉಲ್ಲೈನೆ ಎಂಕ್ ಶೀತ ಆಪುನವು. ಅಂಚ ಐನೆಟ್ ಐಕ್ ಬೋಡಾದ್ ಮರ್ದ್ ಕೊರ್ತೆರ್. ಬೊಕ ಇತ್ತೆ ಮೂಕಟ್ಟುನ ಮಾತ ಇತ್ತುಂಡ ನಿಕ್ಲೆ ಮಾತ ಗೊತ್ತಿತ್ಲೆಕನೆ ನಾರ್ಮಲ್ ಆದ್ ಈ ಟೈಮ್ಡ್ ಒಂಚೂರು ಉಸಿರಾಟದ ಸಮಸ್ಯೆ ಬರ್ಪುಂಡು. ಉಸಿರು ದೆತೊನೆರೆ ಒಂಚೂರು ಬಂಗ ಆಪುಂಡು. ಅಂಚ ಇಪ್ಪುನಗ ಈ ಟೈಮ್ಡ್ ಶೀತ ಪೂರ ಬತ್ತುಂಡ ಮೂಕು ಕಟ್ಟುನೇಟ್ ಉಸಿರಾಟ ಕ್ರಿಯೆ ಒಂಚೂರು ಬಂಗ ಆಪುಂಡು. ಐಕ್ ಬೋಡಾದ್ ಮರ್ದ್ ಕೊರ್ತೆರ್. ಬೊಕ್ಕ ದಾಲ ಮೆಡಿಸಿನ್ ಇಜ್ಜಿ. ಬೊಕ್ಕ ನಾರ್ಮಲ್ ಕ್ಯಾಲ್ಸಿಯಂ ದ, ಐರ್ನ್ ದ, ಬೊಕ್ಕ ಗ್ಯಾಸ್ಟ್ರಿಕ್ ದ ಅವು ಟ್ಯಾಬ್ಲೆಟ್ ಇಪ್ಪುಂಡು, ಗೊತ್ತಿತ್ಲೆಕನೆ ನಿಕ್ಲೆಗ್. ಅವುಲ ಅಂಚನೆ ಡೈಲಿ ದೆತೊನೊಡುಂದು ಇಪ್ಪುಂಡು, ಆಂಡ ಯಾನ್ ಡೈಲಿ ದೆತೊನುಜಿ. ಯಾನ್ ರಡ್ಡ್ ದಿನಕ್ ಒರ ಐನ್ ಟ್ಯಾಬ್ಲೆಟ್ ದೆತೊನುವೆ. ದಾಯೆ ಪಂಡ ಎಂಕ್ ಒಂಚೂರು ಈ ಅಯರ್ನ್ದ ಕಂಟೆಂಟ್ ಪೂರ ಎಂಕ್ ಬಾಡಿಡ್ ಒಂಚೂರು ಜಾಸ್ತಿ ಆತನ ಅನ್ಪುನ ಅಂಚಿನ ಫೀಲ್. ಎಂಕ್ ಒಂಜಿ ಎನ್ನ ಕೈ ಬಿರೆಲ್ ಮಾತ ಒಂಚೂರು ಕಪ್ಪು ಕಪ್ಪು ಆಯೆರೆ ಸ್ಟಾರ್ಟ್ ಆತುಂಡು ಉಗುರುದ ಸೈಡ್. ಅಂಚ ಐನೆಟ್ ಐಕ್ ಬೋಡಾದ್ ರಡ್ಡ್ ದಿನಕ್ಕೊರ ಯಾನ್ ಆ ಟ್ಯಾಬ್ಲೆಟ್ ದೆತ್ತೊನುವೆ. ಎಂಕಲ್ನ ಅಡಿಗೆ ಮಾತ ಆನಗನೆ ಸುಮಾರು ಲೇಟ್ ಆದಿತ್ತುಂಡು. ವನಸ್ ಮನ್ಪೆರೆ ಕುಲ್ಲುನಗ ಸಾಧಾರಣ ಒಂಜಿ 11 ಗಂಟೆ ಪೂರ ಆತುಂಡು. ಪಂಡ ಬಯ್ಯಗ್ ಸುಮಾರು ಲೇಟ್ ಆತುಂಡು. ಎಂಕ್ಲು ಇಲ್ಲ ಈಡೆಗ್ ರೀಚ್ ಆನಗನೆ, ಇಲ್ಲಡೆ ರೀಚ್ ಆನಗನೆ 6 ಗಂಟೆ ಆವೊಂದು ಬತ್ತಿತ್ತು. ಐಡ್ದ್ ಬೊಕ್ಕ ಬತ್ತುದು ಪೂರ ಅಡಿಗೆಲ ಆಯಿನೆ. ಅಂಚ ಐನೆಟ್ ಒಂತೆ ಲೇಟ್ ಆಂಡ್, ವನಸ್ ಆನಗಲ ಲೇಟ್ ಆದಿತ್ತುಂಡು. ಜೋಕ್ಲೆಗ್ ಪೂರ ಬಡಾದ್ ನಿದ್ರೆ ಪೂರ ಬರೊಂದಿತ್ತುಂಡು ಅಂಚ. ಆಂಡಲ ಜೋಕುಲು ಎಚ್ಚರಿಕೆಡೆ ಇತ್ತೆರ್. ಮೆಕ್ಲು ಕುಲ್ಲುದನೆ ಎನ್ನ ಅಕ್ಕನ ಬಾಲೆಲ ಅತ್ತಿಗೆನ ಮಗೆಲ. ಮುರಣಿ ನಿಕ್ಲು ತೂದಿಪ್ಪರ್ ಎನ್ನ ಬಯಕೆದ ವಿಡಿಯೋಡು. ಅಪಗಲ ಮೆಕ್ಲೆ ಎನ್ನೊಟ್ಟುಗು ಕುಲ್ಲುದಿತ್ತನೆ. ಎಂಕ್ ಉಂದು ಪಾಡ್ನ ಫ್ರೂಟ್ಸ್ ಮಾತ ತೂಲೆ, ಐಟ್ ಪೂರ ವೆರೈಟಿ ಫ್ರೂಟ್ಸ್ ಉಲ್ಲಡೆ. ಪಂಡ ಇತ್ತೆ ಇತ್ತೆ ಪೊಸತ್ ಪೊಸತ್ ಬತ್ತನಂಚಿನ ಫ್ರೂಟ್ಸ್. ಪಂಡ ಪೂರಲತ್ ಕೆಲವು ಎಂಕ್ ಜಾಸ್ತಿ ಇಂಚಿನ ಕೆಲವು ಪೊಸ ಪೊಸತ್ ಫ್ರೂಟ್ಸ್ ಮಾತ್ರ ಪೊಸತ್ ಪೊಸತ್ ಇಂಚಿನ ಬತ್ತಿಪ್ಪುಂಡು, ಐನ್ ಮಾತ ಜಾಸ್ತಿ ಟೇಸ್ಟ್ ಮನ್ಪೆರೆ ಇಷ್ಟ. ಯಾನ್ ಸ್ಟ್ರಾಬೆರಿ ಈತ್ನೆಟ ಟೇಸ್ಟ್ ಮಂತಿಜ್ಜಂಡ್. ಅಂಚ ಈ ಸತಿ ಹಸ್ಬೆಂಡ್ ದೆತ್ತೊ ಕೇಂದ್ ದೆಪ್ಪದೆ, ಐನ್ ತಿಂದೆ. ಅವು ದಾಲ ಎಡ್ಡೆ ಇಜ್ಜಂಡ್, ಪುಳಿ. ಅಂಚ ಐನ್ ತಿನೊಂದಿತ್ತೆ. ಎಂಕ್ ಇತ್ತೆ ಇತ್ತೆ ವೀಡಿಯೋ ಪಾಡ್ಯೆರೆ ಆವೊಂದಿಜ್ಜಿ, ಬಾರಿ ಕಮ್ಮಿ ಆತುಂಡು ಎನ್ನ ವೀಡಿಯೋ. ಸುಮಾರು ದಿನ ಗ್ಯಾಪ್ ಆವೊಂದುಂಡು ವೀಡಿಯೋ ಪಾಡ್ನಗಲ. ಸುಮಾರು ಜನ ನಿಕ್ಲು ಕಾತು ಕುಲ್ಲೊಂದಿಪ್ಪರ್ ಎನ್ನ ವೀಡಿಯೋಗು ಬೋಡಾದ್. ಯಾನ್ ಯಾಪ ವೀಡಿಯೋ ಪಾಡುವೆ ಪಂದಂಡ, ಎನ್ನ ಅಪ್ಡೇಟ್ಸ್ ನಿಕ್ಲೆಗೆ ಎನ್ನ ನಿಕ್ಲೊಟ್ಟಿಗೆ ಯಾಪ ಶೇರ್ ಮಂತೊನ್ವೆ ಪಂದ್. ಅಕ್ಲೆ ಮಾತೆರೆಗ್ಲ ಫಸ್ಟ್ ಸಾರಿ ಕೇನೊನ್ವೆ. ಸುಮಾರು ಗ್ಯಾಪ್ ಗ್ಯಾಪ್ ಮಂತೊಂದು ಸುಮಾರು ವೀಡಿಯೋ ಪಾಡೊಂದುಲ್ಲೆ, ಐಕ್ ಬೋಡಾದ್. ಇತ್ತೆ ಐಟಿತ್ತಿನ ಸ್ವೀಟ್ಸ್ ಮಾತ ದೆತ್ತುದು ವನಸ್ ಬಲಸುದೆರ್. ವನಸುದ ಅಂಚನೆ ಯಾನ್ ಲಿಮಿಟೆಡ್ ಇಂಕ್ ಏತ್ ಬೋಡು ಆತೆ ಪಾಡ್ಪಾವೊನ್ವೆ. ಬೊಕ್ಕಲ ಒಂಚೂರು ಹೆವಿ ಆಪುಂಡು. ಐನ್ ಹೆಚ್ಚಲ ಎನ್ನ ಹಸ್ಬೆಂಡ್ ಲೆತ್ತುದು ಆರೆಗೆ ತಿನ್ಪವೆ. ಪಂಡ ನೆಟ್ ಬಯಕೆದ ಸಮ್ಮನಡ್ ಪಲ್ಲೆ ಕರಿಯಟ ಕಟ್ಟುದು ಪಾಡ್ನಂಚಿನ ಒಂಜಿ ಉಂಡಾತೆ. ಐಟ್ ಯಾನ್ ಐಟ ಒಂಜಿ ಅವು ಪಲ್ಲೆನ ಕರಿಯಟನ ಎಂಚಿನ ಎಂಕ್ ಗೊತ್ತುಜ್ಜಿ. ಒಂಜಿ ಹಾರ್ಡ್ ಟೈಪ್ ಉಪ್ಪುಂಡು ಅತೆ, ಐನ್ ಮಾತ್ರ ತಿನ್ಪೆ ಯಾನ್. ಬೊಕೊಂಜಿ ಆ ಸ್ಮೂತ್ ಟೈಪ್ ದ ಯಾನ್ ತಿನ್ಪುಜಿ. ಐನ್ ಹೆಚ್ಚಲೆನ ಹಸ್ಬೆಂಡ್ಗೆ ಕೊರ್ಪುನೆ. ಅಂಚ ಆರ್ ಬತ್ತುದಿತ್ತೆರ್, ಎನ್ನ ಕೈತಲ್ ಕುಲ್ದಿತ್ತೆರ್. ಇಂದು ಈತ್ ಈತ ವಿಡಿಯೋ. ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪು ನೆನಪುವೆ. ನನ್ನ ನೆಕ್ಸ್ಟ್ ವಿಡಿಯೋಡು ತಿಕ್ಕುವೆ. Thanks for watching.